Hi hello friends, welcome to my YouTube channel. ಹೆಂಗದಿರಿ ಎಲ್ಲರೂ? ಆರಾಮದೇರೇನ? ನಾನು ಆರಾಮದೇ ನೋಡ್ರಿ. ನಿನ್ನೆ ಚನಾ ಮಸಾಲ ಹೆಂಗೆ ಮಾಡೋದಂತ ತೋರಿಸ್ಕೊಟ್ಟಿನಿ. ಇವತ್ತು ಬಟೂರೆ ಹೆಂಗೆ ಮಾಡೋದಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅಂದ್ರೆ ಪುರಿ ನೋಡ್ರಿ, ಮೈದಾ ಮತ್ತು ರವಾ ಮಿಕ್ಸ್ ಮಾಡಿ ಮಾಡ್ತಿರಲ್ಲ, ಅದ ಪುರಿನ ಹಿಂದಿ ಮಂದೆಲ್ಲ ಏನಂತಾರ ಬಟೂರೆ ಅಂತಾರ್ರಿ. ಅದನ್ನ ಹೆಂಗೆ ಮಾಡೋದಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡ್ರಿ. ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ ಸಪೋರ್ಟ್ ಮಾಡ್ರಿ. ಬರ್ರಿ ಹೆಂಗೆ ಬಟೂರೆ ಹೆಂಗೆ ಮಾಡೋದಂತ ನೋಡು. ಬರ್ರಿ ಈಗ ಹಿಟ್ಟ ಕಲ್ಸ್ಕೊಳ್ಳೋಣಂತ ನೋಡ್ರಿ. 2 ಬಟ್ಲ ಮೈದಾ ಹಿಟ್ಟು ತಗೊಳತ್ತೇನೆ. ಆಮೇಲೆ 1-2 ಸ್ಪೂನ ರವಾ ಹಾಕೊಳತ್ತೇನೆ ನೋಡ್ರಿ. ರವಾ ಹಾಕೋದ್ರಿಂದ ಹೋಟೆಲ್ ಸ್ಟೈಲ್, ಹೋಟೆಲ್ ಒಳಗೆ ಮಾಡ್ತಾರಲ್ಲ ಆ ಥರ ಕ್ರಿಸ್ಪಿ ಬರ್ತಾವ ನೋಡ್ರಿ ಬಟೂರೆ. ಈಗ ಸ್ವಲ್ಪ ಅಡಿಗೆ ಸೋಡಾ ಹಾಕೊಳತ್ತೇನೆ ನೋಡ್ರಿ. ಆಮೇಲೆ ಸ್ವಲ್ಪ ಸಕ್ಕರೆ ಹಾಕೋತೀನಿ ನೋಡ್ರಿ. ಕಲರ್ ಮಸ್ತ್ ಬರ್ತಾವ ನೋಡ್ರಿ ಸಕ್ಕರೆ ಹಾಕೋದ್ರಿಂದ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ರಿ, ಉಪ್ಪು ನೋಡ್ಕೊಂಡು ಹಾಕೋರಿ, ಜಾಸ್ತಿ ಹಾಕೋಕ್ ಹೋಗ್ಬೇಡ್ರಿ. ಬರ್ರಿ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ಬರ್ರಿ ಫ್ರೆಂಡ್ಸ್. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡ ಮಿಕ್ಸ್ ಮಾಡ್ಕೊಳ್ಳೋಣಂತ ನೋಡ್ರಿ. ಈಗ ಮನೆಯೊಳಗೆ ಈಸಿಯಾಗಿ ಮಾಡ್ಕೋಬೋದು. ಇದನ್ನ ಸ್ವಲ್ಪ ಗಟ್ಟಿಯಾಗಿನ ಕಲಿಸ್ಕೊಳ್ಳೋಣ್ರಿ. ಗಟ್ಟಿಯಾಗಿ ಕಲಿಸ್ಕೊಂಡ್ರೆ ಪುರಿ ಉಬ್ಬಿ ಬರ್ತಾವ ನೋಡ್ರಿ ಮಸ್ತ್. ಈಗ ನೋಡ್ರಿ ಫ್ರೆಂಡ್ಸ್, ಪರ್ಫೆಕ್ಟಾಗಿ ಗಟ್ಟಿಯಾಗಿ ನಾದಿದ್ದೀನಿ. ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕಿ ಮಿಜ್ಕೆಸ ಇಡೋಣ್ರಿ. ಎಣ್ಣೆ ಹಾಕಿ ಚಲೋತ್ತಾಗಿ ಮಿಕ್ಸ್ ಮಾಡಿ ಒಂದು 10 ನಿಮಿಷ ರೆಸ್ಟ್ ಮಾಡೋಕೆ ಇಡೋಣ್ರಿ. ಅದು ಮುಚ್ಚೆ ಇಡಾಕ ಬರ್ರಿ ಫ್ರೆಂಡ್ಸ್, ಪುರಿ ಮಾಡ್ಕೊಳ್ಳೋಣಂತ. ಈಗ ಫಸ್ಟ್ ಎಣ್ಣೆ ಕಾಯಕ್ಕೆ ಇಟ್ಕೋತೀನಿ. ಒಂದು ಬಾಣಲಿ ಒಳಗೆ ಎಣ್ಣೆ ಹಾಕಿ ಇಟ್ಕೊಂಡಿನಿ. ಈಗ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿನಿ. ಇಲ್ಲಿ ನೋಡ್ರಿ ಹಿಟ್ಟ ಮಸ್ತ್ ಇದು ಬಂದೈತಿ, ನೆನೆದೈತಿ. ಈಗ ಪುರಿ ಮಾಡ್ಕೊಳ್ಳೋಣಂತ. ಒಂದೊಂದು ಹುಳಿ ಮಾಡ್ಕೊಂಡ ಈಗ ಚಲೋ ತಂಗೆ ಫಸ್ಟ್ ಮಿಚ್ಕೊಳ್ಳೋಣ್ರಿ. ಈಗ ನೋಡ್ರಿ ಒಂದೊಂದು ಹುಳಿ ಮಾಡಿ ಇಟ್ಕೋತೀನಿ. ಫಸ್ಟ್ ಹುಳಿ ಮಾಡಿ ಇಟ್ಕೊಂಡಿವಿ ಅಂದ್ರೆ ಜಲ್ದಿ ಜಲ್ದಿ ಲಟ್ಸಾಕ ಈಸಿ ಆಕೈತಿ ನೋಡಿ. ಫಾಸ್ಟ್ ಫಾಸ್ಟ್ ಆಗ್ಬಿಡ್ತಾವ, ಎಣ್ಣೆನೂ ಕಾದಿರ್ತೈತಲ್ಲ. ಬಟೂರೆ ಅಂದ್ರೆ ಸ್ವಲ್ಪ ದೊಡ್ಡನ ಮಾಡ್ಬೇಕು, ಅದಕ್ಕೊಂದ್ ಸ್ವಲ್ಪ ಹಿಟ್ಟ ಜಾಸ್ತಿನ ತಗೋತೀನಿ. ರೆಗ್ಯುಲರ್ ಪುರಿಕ್ಕಿಂತ ಒಂದ್ ಸ್ವಲ್ಪ ಜಾಸ್ತಿನ ತಗೋತೀನಿ ನೋಡ್ರಿ. ಎಲ್ಲಾನು ಹುಳಿ ಮಾಡಿ ಇಟ್ಕೊಂಡು, ಹುಳಿ ಮಾಡಿ ಇಟ್ಕೊಂಡೆ ಅಂದ್ರೆ ಜಲ್ದಿ ಜಲ್ದಿ ಮಾಡಕ ಈಸಿ ಆಕೈತಿ ನೋಡ್ರಿ. ಬರೀಗ ಮಾಡೋಣ. ಫಸ್ಟ್ ಎಣ್ಣೆ ಕಾದೈತಿಲ್ ನೋಡ್ಕೋತೀನಿ. ಒಂಚೂರು ಹಾಕಿ ನೋಡ್ತೀನಿ. ಎಣ್ಣೆನೂ ಇನ್ನೊಂದು ಸ್ವಲ್ಪ ಕಾಯ್ಬೇಕ್ರಿ. ಅಷ್ಟೋ ಮಟ್ಟ ನಾವು ಪುರಿ ಲಟ್ಸ್ಕೋತೀನಿ ನೋಡ್ರಿ. ನೋಡ್ರಿ ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಕೊಂಡ ಇಲ್ಲಿ ನೋಡ್ರಿ ಒಂದು ಪುರಿ ಲಟ್ಸಿ ಇಲ್ಲೇ ಸೈಡ್ ಇಡ್ತೇನೆ. ಇನ್ನೊಂದು ಸ್ವಲ್ಪ ಎಣ್ಣೆ ಕಾಯಿ ಮಟ್ಟ ಇನ್ನೊಂದು ಪುರಿ ಎಣ್ಣೆ ಹಚ್ಚಿ ರೆಡಿ ಮಾಡ್ಕೊತೇನೆ ನೋಡ್ರಿ. ಬರ್ರಿ ಫ್ರೆಂಡ್ಸ್, ಎಣ್ಣೆ ಕಾದೈತಿ ಪರ್ಫೆಕ್ಟಾಗಿ ಪುರಿ ಹಾಕತ್ತೆ ನೋಡ್ರಿ.
ನೋಡ್ರಿ ಫ್ರೆಂಡ್ಸ್, ಪುರಿ ಎಷ್ಟು ಚಂದ ಉಬ್ಬಿ ಬರತೈತಿ. ಎಣ್ಣೆ ಚಲೋ ತೆಂಕ ಆಯ್ತಂದ್ರ ಪುರಿನ ನೋಡ್ರಿ ಮಸ್ತ್ ಉಬ್ಬಿ ಬಂತು ನೋಡ್ರಿ, ಗರಿ ಗರಿಯಾಗಿ ನೋಡ್ರಿ. ಮೈದಾ ಹಿಟ್ಟಿನ ಪುರಿ ಆಗಿದ್ರಿಂದ ವೈಟ್ ಕಲರ್ ಬರ್ತೈತ್ರಿ. ಗೋಧಿ ಹಿಟ್ಟಿನ ಮಾಡಿದ್ವು ಅಂದ್ರ ಸ್ವಲ್ಪ ಬ್ರೌನ್ ಒಳಗೆ ಬರ್ತೈತಿ ನೋಡ್ರಿ. ಇದು ನೋಡ್ರಿ ಪರ್ಫೆಕ್ಟ್ ಆಯ್ತು ನೋಡ್ರಿ. ಅಷ್ಟ ಹಂಗ ಎಲ್ಲ ಮಾಡಿ ಇಟ್ಕೊಂಡಂತಲ್ಲ ಅವನ್ನ ಕರ್ಕೊಂಡ್ ಬರ್ತೇನೆ ನೋಡ್ರಿ. ಎಷ್ಟು ಮಸ್ತ್ ಉಬ್ಬಿ ಬರತ್ತಾವ. ಒಂದ್ 10 ನಿಮಿಷ ನೆನೆ ಬಿಟ್ಟು ಅಂದ್ರೆ ಸಾಕ್ರಿ, ನಾವು ಪೂರಿ ಹೋಟೆಲ್ದಾಗಿದ್ದಂಗ ಬರ್ತಾವ ನೋಡ್ರಿ. ನೀವು ಒಂದ್ಸಲ ಮಾಡಿ ನೋಡ್ರಿ, ಮಾಡಿ ಹೆಂಗ್ ಬಂತಂತ ಪ್ಲೀಸ್ ನಂಗೆ ಕಮೆಂಟ್ ಮಾಡ್ರಿ. ಮತ್ತು ಬೇರೆ ಯಾವ್ದಾರ ರೆಸಿಪಿ ನಿಮಗೆ ಗೊತ್ತಿತ್ತಂದ್ರೆ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ನಿಮಗೆ ಯಾವ್ದು ಬೇಕಲ್ಲ ಆ ರೆಸಿಪಿ ನಂಗೆ ಕಮೆಂಟ್ ಮಾಡಿರಿ, ನಾ ಅದನ್ನ ಮಾಡಕ್ಕೆ ಟ್ರೈ ಮಾಡ್ತೀನಿ. ಮತ್ತು ವಿಡಿಯೋನ ಪೂರ್ತಿ ನೋಡ್ರಿ. ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ ಸಪೋರ್ಟ್ ಮಾಡ್ರಿ. ನೀವು ಸಪೋರ್ಟ್ ಮಾಡತ್ತೀರಂತ ನನಗೂ ಅಡುಗೆಗಳು ಮಾಡ್ಬೇಕಂತ ಇಂಟ್ರೆಸ್ಟ್ ಬರತೈತ್ರಿ. ಅದಕ್ಕೆ ಡೈಲಿ ಒಂದು ಹಾಕಕ್ಕೆ ಟ್ರೈ ಮಾಡತ್ತೀನಿ. ಇದೇ ರೀತಿ ಸಪೋರ್ಟ್ ಮಾಡ್ರಿ ನನಗೆ. ನೋಡ್ರಿ ಇದು ಹೆಂಗೆ ಬಂದೈತಿ. ಎಲ್ಲರೂ ವಿಡಿಯೋ ನೋಡತ್ತೀರಿ, ಎಲ್ಲರೂ ಇಷ್ಟಪಡತ್ತೀರಿ ಮತ್ತು ಚಲೋ ಚಲೋ ಕಮೆಂಟ್ ಹಾಕತ್ತೀರಿ. ಕಮೆಂಟ್ಗಳು ಓದ್ಕ್ಯಾಸ ನನಗಂತೂ ಭಾಳ ಖುಷಿ ಆಗತೈತ್ರಿ. ಫಸ್ಟ್ ನಾ ಸ್ಟಾರ್ಟ್ ಮಾಡ್ಬೇಕಾದ್ರೆ ಕಮೆಂಟ್ಗಳು ಬ್ಯಾಡ್ ಬರ್ತಾವು, ಅದೆಲ್ಲ ವಿಡಿಯೋ ಬೇರೆದಾರ ವಿಡಿಯೋ ಅದು ನೋಡಿನ್ರಲ್ಲ, ಹೆದರಿಕೆ ಆಕಿತ್ತು ನನಗೆ. ಸುಮ್ಮ ಎದಕ್ಕೆ ಮಾಡೋದು ಬಿಡು, ಎದಕ್ಕೆ ಮಾಡೋದು ಬಿಡು ಅನ್ಸುತ್ತೆ. ಖರೆ ನೀವೆಲ್ಲರೂ ನಂಗೆ ಚಲೋ ಚಲೋ ಕಮೆಂಟ್ ಹಾಕತ್ತೀರಿ, ಖುಷಿ ಭಾಳ ಆಗತೈತಿ. ಅದಕ್ಕೆ ಮಾಡ್ಬೇಕಂತ ಹೇಳಿ ಇಂಟ್ರೆಸ್ಟು ಜಾಸ್ತಿ ಬರತೈತ್ರಿ. ಅಡುಗೆಗಳು ನನಗೆ ಗೊತ್ತಿರೋ ಮಟ್ಟಿಗೆ ಅಷ್ಟೇ ಐತ್ರಲ್ಲ, ಅದು ಈಸಿ ಮೆಥಡ್ ಒಳಗೆ ನಾನು ನಿಮ್ಗೆ ಎಲ್ಲ ಥರದ ಅಡುಗೆಗಳನ್ನ ತೋರಿಸ್ತೀನಿ. ನಿಮ್ಗೆ ಯಾವ್ದಾದ್ರು ಬೇಕಾದ್ರೂ ನಂಗೆ ಕಮೆಂಟ್ ಮಾಡ್ತೀರಿ ಸರಿ, ಅದನ್ನು ನಾ ಮಾಡಿ ತೋರಿಸ್ತೇನಂತ. ನೋಡ್ರಿ ಫ್ರೆಂಡ್ಸ್, ನಿಮ್ಗೆ ನಾ ಮಾತಾಡೋ ಮುಂದೆ ಇದು ಮಾಡೋ ಮುಂದೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ತಿರ್ಬೇಕು, ಹೊರಗಿಂದೆಲ್ಲ ಸೌಂಡ್ ಬರ್ತೈತ್ರಲ್ಲ, ಡಿಸ್ಟರ್ಬೆನ್ಸ್ ಆಕೈತಿ. ಆದ್ರೆ ಏನ್ ಅನ್ಕೋಕ್ ಹೋಗ್ಬೇಡ್ರಿ ಫ್ರೆಂಡ್ಸ್, ತಪ್ಪು ತಿಳ್ಕೊಕ್ ಹೋಗ್ಬೇಡ್ರಿ. ನಂದು ನಾರ್ಮಲ್ ನನ್ನ ಫೋನ್ ಐತ್ರಲ್ಲ, ಅದ್ರೊಳಗನ ವಿಡಿಯೋ ಮಾಡತ್ತೇನೆ ನಾನು. ಅದಕ್ಕೆ ಅದ ಹೊರಗಿನ ಸೌಂಡ್ ಎಲ್ಲ ಎಫೆಕ್ಟ್ ಜಾಸ್ತಿನ ಬರ್ತೈತ್ರಿ. ಅದಕ್ಕೆ ಪ್ಲೀಸ್ ಸಾರಿ ರೀ, ಹಂಗೆಲ್ಲ ಇದು ಬಂತಂದ್ರ ಏನ್ ಡಿಸ್ಟರ್ಬೆನ್ಸ್ ಐತಿ ಅಂತ ಹೇಳಿ ತಪ್ಪು ತಿಳ್ಕೊಕ್ ಹೋಗ್ಬೇಡ್ರಿ. ನಾ ಇನ್ನೂ ಪೂರ್ತಿ ಸೆಟಪ್ ಮಾಡ್ಕೊಂಡ ಮತ್ತೆ ಇದನ್ ಮಾಡ್ಕೊಂಡ ವಿಡಿಯೋ ಮಾಡುವಷ್ಟು ಇನ್ನೂ ಇದನ್ ಬಂದಿಲ್ರಿ ನನಗ. ಅದಕ್ಕೆ ನಾನು ನಾರ್ಮಲ್ ಆಗಿ ಡೈಲಿ ಏನ್ ಅಡಿಗೆ ಮಾಡ್ತೇನಲ್ಲ, ನಮ್ಮ ಮನ್ಯಾಗ ನಾವು ನಮಗೋಸ್ಕರ ತಿನ್ನಾಕಂತ ಮಾಡ್ಕೊಂಡಿರ್ತೇನಲ್ಲ, ಅದನ್ನ ನಾನು ನಿಮ್ ಜೊತೆ ಶೇರ್ ಮಾಡ್ಕೊತೇನ್ರಿ. ಹಂಗ ಏನ್ರ ಸೌಂಡ್ ಜಾಸ್ತಿ ಬಂತಂದ್ರ ಏನ್ ಅನ್ಕೋಕ್ ಹೋಗ್ಬೇಡ್ರಿ. ನೋಡ್ರಿ ಫ್ರೆಂಡ್ಸ್, ಎಲ್ಲಾ ಪೂರಿನ ರೆಡಿ ಮಾಡಿ ಇಟ್ಕೊಂಡು ನೋಡ್ರಿ ಎಷ್ಟು ಮಸ್ತ್ ಬಂದವು ನೋಡ್ರಿ. ಬರ್ರಿ ಈಗ ಬಿಸಿ ಬಿಸಿ ಪೂರಿನ ಸರ್ವ್ ಮಾಡ್ತೇನಂತ ಬರ್ರಿ ಫ್ರೆಂಡ್ಸ್. ನೋಡ್ರಿ ಫ್ರೆಂಡ್ಸ್, ಬಿಸಿ ಬಿಸಿ ಪೂರಿ ರೆಡಿ ಈಗ ನೋಡ್ರಿ, ಬಟೂರೆ ರೆಡಿ ಆಗಿದಾವು. ನಿನ್ನೆ ಇದನ್ನ ಚೋಲೆ ಜೊತೆ ಸರ್ವ್ ಮಾಡಿದ್ದೀರಿ. ನಿನ್ನೆ ಅದ ವಿಡಿಯೋ ಒಳಗ ಹಾಕಿರೋ ವಿಡಿಯೋ ಲೆಂತಿ ಆಕೈತೆ ಅಂತ ಹೇಳಿ ಇದು ಪೂರಿ ಮಾಡೋದನ್ನ ಡೀಟೇಲ್ ಆಗಿ ನೆಕ್ಸ್ಟ್ ವ್ಲಾಗ್ ಒಳಗ ತೋರ್ಸತ್ತೇನೆ ನೋಡ್ರಿ. ಇದನ್ನ ಸಪ್ರೇಟ್ ವಿಡಿಯೋ ಮಾಡಿ ತೋರ್ಸತ್ತೀನಿ ನೋಡ್ರಿ. ಎಷ್ಟು ಮಸ್ತ್ ಪೂರಿ ಬಂದವು. ವಿಡಿಯೋನ ಪೂರ್ತಿ ನೋಡ್ರಿ. ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Okay friends, bye.